Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ.
ಸ್ನೇಹಿತರೆ, ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ರಾಶಿ ಚಕ್ರದಲ್ಲಿ 10ನೇ ರಾಶಿಯಾಗಿರುವಂತಹ ಮಕರ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕದ ಸಂಪೂರ್ಣ ಜೀವನ ವಿಧಾನವನ್ನು, ಅವರ ವೃತ್ತಿ ವಿಶೇಷಗಳನ್ನು, ಅವರ ಜೀವ ಮತ್ತು ಜೀವನದಲ್ಲಿ ವೈವಾಹಿಕ ಜೀವನ ಯಾವ ರೀತಿ ಇರುತ್ತೆ, ಯೋಚನೆಯ ವಿಧಾನ ಯಾವ ರೀತಿ ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ವಿಷಯಗಳಲ್ಲಿ ಯಶಸ್ಸನ್ನು ತರುವಂತಹ ವಿಷಯಗಳು, ಗುಣಗಳು ಇವರಲ್ಲಿ ಇರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಕುರಿತು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಮ್ಮ ಪ್ರೋತ್ಸಾಹ ಸದಾ ನಮಗೆ ಹೀಗೆ ಇರಲಿ ಅಂತ ಭಾವಿಸುತ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಮುಖ್ಯವಾಗಿ ರಾಶಿ ಚಕ್ರದಲ್ಲಿ ದಶಮ ರಾಶಿಯೇ ಆಗಿರುತ್ತೆ. ಅಧಿಪತಿ ಸಾಕ್ಷಾತ್ ಶ್ರೀ ಶನಿ ಪರಮಾತ್ಮರಾಗಿರುತ್ತಾರೆ. ಈ ಮಕರ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರದ 2, 3, 4 ಪಾದಗಳಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದ ಮೊದಲನೇ, 2, 3ನೇ ಮತ್ತು 4ನೇ ಪಾದದಲ್ಲಿ ಜನಿಸಿದವರು ಮತ್ತು ಧನಿಷ್ಠ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದಗಳಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರುತ್ತಾರೆ. ಶನಿ ಪರಮಾತ್ಮ ರಾಶ್ಯಾಧಿಪತಿ ಅಂದ್ರೇ ನಮಗೆ ಒಂದು ಅರ್ಥ ಆಗುತ್ತೆ. ಪರ್ಫೆಕ್ಟ್ ಅಂದರೆ ಪರ್ಫೆಕ್ಷನ್, ಸಿಸ್ಟಮ್ಯಾಟಿಕ್, ಡಿಸಿಪ್ಲಿನ್ ಅಂತ. ಯಾಕೆ ಅಂದರೆ ಇವರು ನ್ಯಾಯ, ಡೆಡಿಕೇಶನ್, ಸ್ಟ್ರೈಕ್ ಮತ್ತು ಈ ರೀತಿ ವಿಷಯಗಳಲ್ಲಿ ನೆನಪು ಬರುತ್ತೆ. ಅಂದರೆ ಇವರು ಒಂದು ವಿಷಯವನ್ನು ಮಾಡಬೇಕಾಗಿ ಅಂದರೆ ಕರ್ಮಕಾರಕ ಮತ್ತು ಧರ್ಮಪಾಲಕ ಆಗಿರುವಂತಹ ಶನಿ ಪರಮಾತ್ಮ ತನಗೆ ಇಷ್ಟವಾಗಿರುವಂತಹ ಕ್ರಮ, ಶಿಕ್ಷಣಾಯುತ ಜೀವನವನ್ನು, ಅಧಿಕ ಶ್ರಮವನ್ನು, ಬೇರೆಯವರ ಮತ್ತು ವಸ್ತುಗಳಿಗೆ ಆಸೆ ಬೀಳುವಂಥ ಮೋಸ ಮಾಡಲೇಬಾರ್ದಂಥ ವಿಷಯಗಳನ್ನು ನಮ್ಮ ಜೀವನದಲ್ಲಿ ಕಷ್ಟಪಟ್ಟು ಸಾಧಿಸಿಕೊಳ್ಳಿ ಅನ್ನುವಂಥ ಮಹಾ ಸೂತ್ರವನ್ನು ಹೇಳಲು, ಈ ಪ್ರಭಾವಗಳನ್ನು ನೀಡಲು ಕಾರಕನಾಗಿರುವಂತಹ ಶನಿ ಪರಮಾತ್ಮ ಅಧಿಪತಿಯಾಗಿರುವಂಥ ಮಕರ ರಾಶಿ ಜಾತಕದವರಿಗೆ ಈ ಜಾತಕದಲ್ಲಿ ಹುಟ್ಟಿದವರು ತುಂಬ ಕಷ್ಟಪಟ್ಟು ಜೀವನದಲ್ಲಿ ಹಂತ ಹಂತವಾಗಿ ಉನ್ನತಿಯನ್ನು ಸಾಧನೆ ಮಾಡ್ತಾರೆ. ತುಂಬ ಹಾರ್ಡ್ ವರ್ಕಿಂಗ್ ನೇಚರನ್ನು ಹೊಂದಿರುವಂಥ ವ್ಯಕ್ತಿಗಳು ಈ ಮಕರ ರಾಶಿಯಲ್ಲಿ ಜನನವಾಗಿರುತ್ತಾರೆ. ಆದರೆ ಇವರಲ್ಲಿರುವಂಥ ಒಂದು ಬಲಹೀನವಾಗಿರುವಂತಹ ವಿಷಯ ಏನೆಂದರೆ ಆಲೋಚನೆಗಳಲ್ಲಿ ಸ್ಥಿರತ್ವ ಅನ್ನೋದು ಇರಲ್ಲ. ಚಂಚಲವಾಗಿರುವಂಥ ಒಂದು ಮನಸ್ಸನ್ನು ಹೊಂದಿರ್ತಾರೆ ಮಕರ ರಾಶಿಯಲ್ಲಿ ಜನಿಸಿದವರು. ಇವರಿಗೆ ಡಿಸಿಪ್ಲಿನ್ ನೇಚರ್, ಸ್ಟ್ರಿಕ್ಟ್ ಪೀಪಲ್ ಅಂದರೆ ಅಂತಲೇ ಹೇಳಬಹುದು. ಅಂದರೆ ಯಾಕಂದರೆ ಶನಿ ಪರಮಾತ್ಮ ಬಾಲ್ಯದಿಂದಲೇ ಎಷ್ಟೋ ಚಾಲೆಂಜಸನ್ನು ನೀಡಿರ್ತಾರೆ, ಎಷ್ಟೋ ಸಮಸ್ಯೆಗಳನ್ನು ನೀಡಿರ್ತಾರೆ, ಎಷ್ಟೋ ವಿಧವಾಗಿರುವಂತಹ ಆತಂಕಗಳನ್ನು, ಅವಾಂತರಗಳನ್ನು ನೀಡಿ ಇವರನ್ನು ಪರ್ಫೆಕ್ಟಾಗಿ ಒಂದು ಶಿಸ್ತಿನ ಮನಸ್ಸುಳ್ಳವಂತಹ ವ್ಯಕ್ತಿಗಳನ್ನಾಗಿ ಮಾಡಿರ್ತಾರೆ. ಆದ್ದರಿಂದ ಇವರಿಗೆ ಡಿಸಿಪ್ಲಿನ್ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಇವರ ರೀತಿಯಲ್ಲಿ ಇವರ ಸಂತಾನವೂ ಕೂಡ, ಇವರ ಕೆಳಗಡೆ ವರ್ಕ್ ಮಾಡುವಂಥ ಸಿಬ್ಬಂದಿಯು ಕೂಡ ಅದೇ ರೀತಿ ಹಾರ್ಡ್ ವರ್ಕ್, ಅದೇ ರೀತಿ ಡಿಸಿಪ್ಲಿನ್, ಅದೇ ರೀತಿ ಒಂದು ಶಿಸ್ತಿನ ಸ್ವಭಾವವನ್ನು, ಶಿಸ್ತಿನ ಜೀವನವನ್ನು ಹೊಂದಿರಬೇಕು ಅನ್ನುವಂತಹ ಯೋಚನೆಯನ್ನು ಹೊಂದಿರುವಂಥ ವ್ಯಕ್ತಿಗಳು ನಾವು ಮಕರ ರಾಶಿಯಲ್ಲಿ ನೋಡಬಹುದಾಗುತ್ತೆ. ಮುಖ್ಯವಾಗಿ ಈ ವ್ಯಕ್ತಿಗಳಿಗೆ ಸ್ವಲ್ಪ ಬಯಕೆಗಳು ಜಾಸ್ತಿ ಇರುತ್ತೆ. ಅದು ಅಂದರೆ ಅತಿಯಾಸೆಗೆ ಕಾರಣವಾಗಬಾರದು. ಅಂದರೆ ಕಮ್ಮಿ ಇನ್ವೆಸ್ಟ್ಮೆಂಟಿಂದ ಜಾಸ್ತಿ ಲಾಭವನ್ನು ಪಡಿಬೇಕು ಅನ್ನುವಂಥ ಬಯಕೆ ಇರುತ್ತೆ. ಆದ್ದರಿಂದ ಇವರು ಅತಿ ಆಸೆಗೆ ಮತ್ತು ಜಾಸ್ತಿ ಶಾರ್ಟೆಡ್ ಮೆಥಡ್ ಅಂದರೆ ಅವಾಯ್ಡ್ ಮಾಡೋದು ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಮಾಡೋದು, ಜೀವನದಲ್ಲಿ ಉತ್ತಮ ಯಶಸ್ಸು ತಂದುಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ವಿಷಯ ಈ ವ್ಯಕ್ತಿಗಳಿಗೆ ಉಪಕಾರ ಮಾಡುವ, ಸಹಾಯ ಮಾಡುವ ಮತ್ತು ನಾಲ್ಕು ಜನಕ್ಕೆ ಕಷ್ಟದಲ್ಲಿ ಕೈ ನೀಡುವಂತಹ ಒಂದು ಅದ್ಭುತವಾಗಿರುವಂಥ ಒಂದು ಮಾನವೀಯತೆಯ ಒಂದು ಅದ್ಭುತವಾಗಿರುವಂಥ ಒಂದು ಗುಣ ಇವರು ಹೊಂದಿರುವಂಥ ಕಾರಣದಿಂದ ಈ ಹಣಕಾಸಿನ ವ್ಯವಹಾರದಲ್ಲಿ ಯಾರಿಗಾದರೂ ಸಾಲ ಕೊಡ್ತಾ ಇದ್ದಾರೆ ಅಥವಾ ಅಮೌಂಟ್ ಕೊಡ್ತಾ ಇದ್ದಾರೆ ಅಂದರೆ ಈ ವಿಷಯಗಳಲ್ಲಿ ತುಂಬ ಹುಷಾರಾಗಿ ಇರಬೇಕಾಗಿರುತ್ತೆ. ಇವರಿಗೆ ಮಾಡುವಂಥ ಕೆಲವೊಂದು ವಿಷಯಗಳಲ್ಲಿ ತುಂಬ ಜನರನ್ನು ಸಲಹೆಗಳನ್ನು ಪಡೀತಾರೆ, ಸಜೆಷನ್ ಕೇಳ್ತಾರೆ, ಯಾವ ರೀತಿ ಮಾಡಿದರೆ ಒಳ್ಳೆಯದಾಗಿರುತ್ತೆ, ಯಾವ ಡೆಸಿಷನ್ ತಗೊಂಡ್ರೆ ಒಳ್ಳೆಯದಾಗಿರುತ್ತೆ ಅಂತ ಸಾಕಷ್ಟು ಜನರನ್ನು ಕೇಳ್ತಾ ಇರ್ತಾರೆ. ಬಟ್ ಅಟ್ the end ಏನಾಗುತ್ತೆ ಅಂದರೆ ಇವರು ಏನು ಅಂದ್ಕೊಂಡಿರ್ತಾರೋ ಮನಸ್ಸಲ್ಲಿ ಅದನ್ನೇ ಫಾಲೋ ಮಾಡ್ತಾರೆ. ಬಿಟ್ಟು ಬೇರೆಯವರು ನೀಡಿರುವಂಥ ಸಲಹೆಗಳನ್ನು ಇವರು ಕನ್ಸಿಡರ್ ಮಾಡಲ್ಲ ಕೊನೆಯಲ್ಲಿ. ಆದರೆ ಇವರು ಜೀವನದಲ್ಲಿ ಕಷ್ಟಪಟ್ಟು ಹಾರ್ಡ್ ವರ್ಕಿಂದ ಕೆಲವೊಂದು ವಿಷಯಗಳಲ್ಲಿ ಅತ್ಯದ್ಭುತ ಆಸ್ತಿಗಳನ್ನು ಸಂಪಾದನೆ ಮಾಡಿರುವುದಾಗಿ ಬರಬಹುದು. ಅಥವಾ ಅವರು ಅಂದ್ಕೊಂಡಿರುವಂತಹ ಗುರಿಗಳನ್ನು ಈ ವ್ಯಾಪಾರದಿಂದಲೂ ಉದ್ಯೋಗದಿಂದಲೂ ಯಾವುದೇ ಒಂದು ವಿಷಯದಲ್ಲಿ ಸ್ಥಿರವಾಗಿರ್ತಾರೆ. ಆದರೆ ಜೀವನದಲ್ಲಿ ಒಂದಾನೊಂದು ಸಂದರ್ಭದಲ್ಲಿ ಈ ಸಾಲಗಳಿಂದ ಸಾಲ ಕೊಟ್ಟಿರುವಂತಹ ಜನಗಳಿಂದ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆಗಳಿರುವಂತಹ ಕಾರಣದಿಂದ ಇವರು ಈ ಸಾಲಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದಾಗಿರುತ್ತೆ. ಮುಖ್ಯವಾಗಿ ಇದ್ದಿರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಎಷ್ಟು ಅವಾಯ್ಡ್ ಮಾಡ್ತಾರೋ ಈ ಸಾಲಗಳನ್ನು ಅಷ್ಟು ಅವ್ರಿಗೆ ಅದ್ಭುತವಾಗಿ ಇವರ ಜೀವನದಲ್ಲಿ ಇರುತ್ತೆ. ಮುಖ್ಯವಾಗಿ ಮಕರ ರಾಶಿಯವರಿಗೆ ಕುಟುಂಬ ಫಸ್ಟು ಪ್ರಿಯಾರಿಟಿ, ಅಂದರೆ ಫ್ಯಾಮಿಲಿಗೋಸ್ಕರ ಖರ್ಚು ಮಾಡೋದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಫ್ಯಾಮಿಲಿಯಲ್ಲಿ ಬರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಲು ಹಿಂದೆ ಮುಂದೆ ನೋಡಲ್ಲ. ಫ್ಯಾಮಿಲಿಗೆ ಒಂದು ಮೂಲಾಧಾರ, ಒಂದು ಮೂಲ ಸ್ತಂಭವಾಗಿ ಅವರಿಗೆ ಆಗು ಹೋಗುಗಳನ್ನು ಬೇಕಾಗಿರುವಂಥ ಈ ವಿಷಯಗಳನ್ನು ಈಡೇರಿಸಲು ಪ್ರಥಮ ಸ್ಥಾನದಲ್ಲಿ ಮಕರ ರಾಶಿಯವರು ಅಂದ್ರೇ ಇಲ್ಲಿ ನಿಂತಿರ್ತಾರೆ. ಆ ರೀತಿ ಕಷ್ಟಪಟ್ಟು ಫ್ಯಾಮಿಲಿಗೆ ಒಂದು ಗೌರವವನ್ನು ತಂದುಕೊಡುವಂಥ ವ್ಯಕ್ತಿಗಳು ಈ ಮಕರ ರಾಶಿಯಲ್ಲಿ ಜನ ಆಗಿರುತ್ತಾರೆ. ಅಂದರೆ ಇವರಿಗಿರುವಂತಹ ಜವಾಬ್ದಾರಿಗಳಾಗಿರಬಹುದು, ಯಜಮಾನ ಸ್ಥಾನ ಆಗಿರ್ಬೋದು, ಅಥವಾ ಈ ವಿಷಯಗಳಿಂದ ಇವರು ಇರುವಂತಹ ಡಿಸಿಪ್ಲಿನಿಂದ ಈ ಮಕರ ರಾಶಿಯವರು ಏನಾದರೂ ಕುಟುಂಬಕ್ಕೆ ಮುಖ್ಯಸ್ಥ ಆಗಿರುವಂಥ ಸಂದರ್ಭದಲ್ಲಿ ಅಂತಹ ಕುಟುಂಬವು ಅದ್ಭುತವಾಗಿರುವಂಥ ಗೌರವ ಪ್ರತಿಷ್ಠೆಯನ್ನು ಮತ್ತು ಕೀರ್ತಿ ಪ್ರತಿಷ್ಠೆಗಳಿಂದ ಉತ್ತಮ ಹೆಸರನ್ನು ಗಳಿಸುವಂಥ ಸಾಧ್ಯತೆಯೂ ಇರುತ್ತದೆ. ಇವರಿಗೆ ಓದು ಮತ್ತು ವಿಜ್ಞಾನ ವಿದ್ಯೆ ಅಂದರೆ ಅದ್ಭುತವಾಗಿರುವಂಥ ವಿಶೇಷವಾಗಿರುವಂಥ ಗೌರವ, ಉನ್ನತ ವಿದ್ಯೆಯನ್ನು ಅಭ್ಯಾಸ ಮಾಡಬೇಕನ್ನುವಂಥ ಒಂದು ಛಲ ಹಠ ಅನ್ನೋದು ಇರುತ್ತೆ. ಆದರೆ ಇವರಿಗೆ ಇರುವಂಥ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರಬಹುದು. ಬಟ್ ಆ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಿಂದ ಕೆಲವೊಂದು ಅವಾಂತರಗಳು, ಆತಂಕಗಳು ಬಂದು ಕೆಲವೊಂದು ಜನ ಮಧ್ಯೆ ಅಂದರೆ ಮಧ್ಯದಲ್ಲೇ ಎಜುಕೇಷನ್ ಡ್ರಾಪ್ ಮಾಡಿರೋದಾಗಿರಬಹುದು, ಅಥವಾ ಕೆಲವೊಂದು ಸಾಧಕರು ಮಧ್ಯದಲ್ಲಿ ಡ್ರಾಪ್ ಮಾಡಿದ್ರೂ ಮುಂದಿನ ದಿನಗಳಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಹೈಯರ್ ಎಜುಕೇಷನ್ ಕಂಪ್ಲೀಟ್ ಮಾಡಿರುವಂಥ ವಿಷಯಗಳು ನಾವು ಮಕರ ರಾಶಿಯಲ್ಲಿ ನೋಡಬಹುದಾಗುತ್ತೆ. ಇಂತಹ ವ್ಯಕ್ತಿಗಳು ಇದೇ ಹಾರ್ಡ್ ವರ್ಕ್ನ ಕಂಟಿನ್ಯೂ ಮಾಡಿದರೆ ಅದ್ಭುತವಾಗಿರುವಂತಹ ಉನ್ನತ ಹುದ್ದೆಗಳನ್ನು ಮತ್ತು ಉದ್ಯೋಗಗಳನ್ನು, ಅದು ಪ್ರೈವೇಟ್ ಸ್ಟ್ರಕ್ಚರ್ ಆಗಬಹುದು, ಗೌರ್ಮೆಂಟ್ ಅಂದರೆ ಸೆಕ್ಟರ್ ಆಗ್ಬೋದು, ರಾಜಕೀಯ ಕ್ಷೇತ್ರದ ಆಗಿರ್ಬೋದು, ವಿದೇಶದಲ್ಲಿ ಆಗಿರ್ಬೋದು, ಇವರದೇ ಆದಂಥ ಒಂದು ಅದ್ಭುತವಾಗಿರುವಂತಹ ಒಂದು ಸಾಮರ್ಥ್ಯವನ್ನು ಹೊರಗಡೆ ತೆಗೆದು ಅದರಿಂದ ಯಶಸ್ವಿಯನ್ನು ಕಾಣುತ್ತಾರೆ. ಮುಖ್ಯವಾಗಿ ಇವರಿಗಿರುವಂಥ ಒಳ್ಳೆಯತನ, ಇವರ ಹಾರ್ಡ್ ವರ್ಕ್ ನೇಚರ್, ಕೆಲಸ ಮಾಡುವಂಥ ಪ್ರದೇಶಗಳಲ್ಲಿ ಈ ವ್ಯಕ್ತಿಗಳಿಗೆ ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿಸುವಂಥ ಕೆಲವೊಂದು ಅಸೂಯೆ ಪರರ ದ್ವೇಷ ಅನ್ನೋದು ಇವರನ್ನು ಕಾಡ್ತಾ ಇರುತ್ತೆ. ಇವರ ಅಭಿವೃದ್ಧಿಗೆ ಅವರು ನೀಡುವಂತಹ ಕೆಲವೊಂದು ಆತಂಕಗಳು ಇವರ ಅಭಿವೃದ್ಧಿಯನ್ನು ಸಮಸ್ಯೆಗಳನ್ನು ಸೃಷ್ಟಿಸುತ್ತಾ ಇರುತ್ತೆ. ಆದರೆ ಇವರೆಂದರೆ ಆ ಸಂಸ್ಥೆಗಾಗಿರಬಹುದು, ಇವರ ಮೇಲಧಿಕಾರಿಗಳಿಗಾಗಿರಬಹುದು, ಇವರ ಮೇಲೆ ಒಂದು ಪ್ರತ್ಯೇಕವಾಗಿರುವಂಥ ಅಭಿಮಾನ ಮತ್ತು ಪ್ರೋತ್ಸಾಹ ಅನ್ನೋದು ಸದಾ ಇರೋದ್ರಿಂದ ಇವರು ಹೊರಗಡೆ ಹೋಗ್ತೀವಿ ಎನ್ನುವಂಥ ಸಂದರ್ಭದಲ್ಲಿ ಕೂಡ ಈ ಸಂಸ್ಥೆ ಇವರನ್ನು ಹೊರಗೆ ಕಳಿಸಲ್ಲ, ಮೇಲಧಿಕಾರಿಗಳು ಕೂಡ ಇವರನ್ನು ಹೊರಗಡೆ ಕಳಿಸಲ್ಲ. ಅಷ್ಟು ಪ್ರಾಮಾಣಿಕತೆ, ಅಷ್ಟು ಡಿಸಿಪ್ಲಿನ್, ಅಷ್ಟು ಡೆಡಿಕೇಟೆಡ್ ಆಗಿ ಹಾರ್ಡ್ ವರ್ಕ್ ಮಾಡ್ತಾ ಇರುವಂಥ ವ್ಯಕ್ತಿಗಳನ್ನು ಯಾರು ಕಳಿಸ್ತಾರೆ ಹೇಳಿ? ಆದ್ದರಿಂದ ಮಕರ ರಾಶಿಯವರಿಗೆ ಸ್ನೇಹಿತರೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಮುಖ್ಯವಾಗಿ ಇವರು ಯಾವ ಕೆಲಸವನ್ನು ಮಾಡಿದ್ರು ಕೂಡ ತುಂಬ ಡಿಫರೆಂಟಾಗಿ ಎಲ್ಲ ನಾಲ್ಕು ಜನ ಮೆಚ್ಚುವ ರೀತಿಯಲ್ಲಿ, ನಾಲ್ಕು ಜನಕ್ಕೆ ಇಷ್ಟಪಡುವ ರೀತಿಯಲ್ಲಿ, ಅದ್ಭುತ ರೀತಿಯಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡುವಂಥ ಒಂದು ಸಾಮರ್ಥ್ಯ, ಪ್ರತಿಭೆ ಇವರಲ್ಲಿ ನಾವು ಕಾಣಬಹುದಾಗಿರುತ್ತೆ. ಆದರೆ ಒಂದು ವಿಷಯ, ಇವರು ಎಷ್ಟು ಕಷ್ಟಪಟ್ಟರೂ ಅದೃಷ್ಟದ ವಿಷಯದಲ್ಲಿ ಮಾತ್ರ ಇವರಿಗೆ ಏರುಪೇರುಗಳು ಅನ್ನೋದು ಇರುತ್ತೆ. ಯಾವ ಸಂದರ್ಭದಲ್ಲಿ ಯಾವ ಅದೃಷ್ಟ ಬರುತ್ತೋ ಅನ್ನೋದು ಗೊತ್ತಾಗಿರಲ್ಲ. ಆದ್ದರಿಂದ ಮಕರ ರಾಶಿಯಲ್ಲಿ ಜನಿಸಿರುವಂಥ ಬಹಳ ಜನರ, ತುಂಬ ಜನಕ್ಕೆ ಕೇಳುವಂಥ ಒಂದು ಕಿವಿ ಮಾತು, ನೋಡಪ್ಪ, ಕಷ್ಟಪಡೆದರೆ ಏನೂ ಬರಲ್ಲ, ಸುಮ್ಮನೆ ದುಡ್ಡು ಯಾರ ಕೈಗೂ ಸೇರಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಇವರ ಜೀವನದಲ್ಲಿ ಅದೃಷ್ಟದ ಪಾಲು ಬಹು ಕಮ್ಮಿನೇ ಅಂತ ನಾವು ಹೇಳಬಹುದು. ಆದರೂ ಇವರು ಇವರ ಪಟ್ಟಿರುವಂಥ ಕಷ್ಟ, ಆತಂಕ, ಸಮಸ್ಯೆಗಳು ಅವೆಲ್ಲವನ್ನು ಕೂಡ ಎದುರಿಸಿ ಇವರು ಜೀವನದಲ್ಲಿ ಉತ್ತಮ ಹಂತಕ್ಕೆ ಸೇರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಯಾವುದೇ ವಿಷಯದಲ್ಲಿ ಅದೃಷ್ಟವನ್ನು ಇವರು ನಂಬಲ್ಲ, ಇವರನ್ನು ಇವರು ನಂಬುತ್ತಾರೆ.
ಇವರು ಕಷ್ಟವನ್ನು ನಂಬ್ತಾರೆ. ಆ ಕಷ್ಟದಲ್ಲಿ ಸಿಗುವಂಥ ಸುಖ ಸಂತೋಷವನ್ನು ತುಂಬ ಎಂಜಾಯ್ ಮಾಡುವಂಥ ವ್ಯಕ್ತಿಗಳು ಮಕರ ರಾಶಿಯವರು ಆಗಿರ್ತಾರೆ. ಮತ್ತು ಮುಖ್ಯವಾಗಿ ಇಂತಹ ವ್ಯಕ್ತಿಗಳು ಇನ್ ಕೇಸ್ ಈ ಬೆಟ್ಟಿಂಗ್ ಆಗಿರಬಹುದು, ಆನ್ಲೈನ್ ಗೇಮ್ಸ್ ಆಗಿರಬಹುದು, ಜೂಜು ಇತ್ಯಾದಿ ವಿಷಯಗಳಿಂದ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು. ಯಾಕಂದರೆ ಒಂದು ಸಾರಿ ಸುಳಿ, ಆ ಸುಳಿಯಲ್ಲಿ ಸಿಗಾಕೊಂಡ್ರೆ ಹೊರಗಡೆ ಬರೋದು ತುಂಬ ಕಷ್ಟವಾಗುತ್ತೆ. ತುಂಬ ಜನಕ್ಕೆ ಅನುಭವ ಇರುತ್ತೆ. ಬಟ್ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇಂತಹ ವಿಷಯಗಳಿಗೆ ನೀವು ಹೋಗಬೇಡಿ. ಮಕರ ರಾಶಿಯಲ್ಲಿ ಅವರು ಹೇಳ್ತಾ ಇರುವಂಥ ಕಷ್ಟಪಟ್ಟರೆ ಮಾತ್ರ ನಮಗೆ ಫಲ ಸಿಗುತ್ತೆ ಅನ್ನುವಂಥ ಒಂದು ಸಿದ್ಧಾಂತವನ್ನು ಪ್ರತಿಯೊಬ್ಬರೂ ಕೂಡ ಫಾಲೋ ಮಾಡಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಒಂದೊಂದು ಹಂತ ಸ್ಟೆಪ್ ಬೈ ಸ್ಟೆಪ್ ಇವರ ಅಭಿವೃದ್ಧಿ ಅನ್ನೋದು ದಿನ ದಿನ ಪ್ರವರ್ಧಮಾನವಾಗಿ ಅದ್ಭುತ ರೀತಿಯಲ್ಲಿ ಇವರಿಗೆ ಯಶಸ್ಸನ್ನು, ಹೆಸರು, ಕೀರ್ತಿ, ಗೌರವವನ್ನು ತಂದು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಯಾಕಂದರೆ ಇವರು ಹಣಕಾಸಿನ ಸ್ಥಾನ ವಿಷಯದಲ್ಲಿ ಆಗಿರಬಹುದು, ಮತ್ತು ಈ ಧನ ಸಂಪಾದನೆ ವಿಷಯ ಆಗಿರಬಹುದು, ಅಥವಾ ಕೆಲವೊಂದು ವಿಷಯ ಗೌರವ ಕೀರ್ತಿ ಪಡೆಯೋದ್ರಲ್ಲಿ ಆಗಿರ್ಬೋದು. ಸ್ವಶಕ್ತಿ, ಸ್ವಯಂ ಕೃಷಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. Because ಇವರ ರಾಶಾಧಿಪತಿ ಶನಿ ಪರಮಾತ್ಮನೂ ಆಗಿರುತ್ತಾರೆ. ಮತ್ತು ಧನಸ್ಥಾನಾಧಿಪತಿ, ಕುಟುಂಬಾಧಿಪತಿ ದ್ವಿತೀಯದಲ್ಲಿ, ದ್ವಿತೀಯ ಸ್ಥಾನಕ್ಕೆ ಶನಿ ಪರಮಾತ್ಮನೇ ಆಗಿರುವುದರಿಂದ ಇವರಿಗೆ ಅತ್ಯಂತ ಕಷ್ಟದ ಮೇಲೆ, ಹಾರ್ಡ್ ವರ್ಕ್ ಮೇಲೆ ಫಲಗಳು ಅನ್ನೋದು ಇವರಿಗೆ ಜೀವನದಲ್ಲಿ ಸಿಗುತ್ತಾ ಇರುತ್ತೆ. ಮುಖ್ಯವಾಗಿ ತುಂಬ ಜನಕ್ಕೆ ಮಕರ ರಾಶಿಯವರಿಗೆ ನೋಡುವುದಾದರೆ ಸಂತಾನ ಆದಮೇಲೆ ಮತ್ತು ಇವರಿಗೆ ಅದೃಷ್ಟಕಾರಕ ಬಂದು ಶುಕ್ರ ಆಗಿರ್ತಾರೆ. ಮುಖ್ಯವಾಗಿ ಇವರಿಗೆ ಭೂಮಿ ತಾಯಿ ಮೇಲೆ ನಂಬಿಕೊಂಡ್ರೆ ಅದ್ಭುತವಾಗಿರುವಂಥ ಫಲಗಳು ಇರುತ್ತೆ. ಭೂಮಿ ಕೊಳ್ಳೋದು, ಮಾರೋದು ಅಥವಾ ಭೂಮಿಯಿಂದ ಕೃಷಿ ಮಾಡೋದು ಎಲ್ಲ ಇರುತ್ತೆ. ಮತ್ತು ಆಕಸ್ಮಿಕ ಯೋಗಗಳು ಅನ್ನೋದು ಇರುತ್ತೆ. ಚತುರ್ಥಾಧಿಪತಿಯಲ್ಲಿ ಮುಖ್ಯವಾಗಿ ಕುಜ ಆಗಿರೋದ್ರಿಂದ ಭೂ ಸಂಬಂಧಿತ ವ್ಯವಹಾರಗಳು ಅನ್ನೋದು ಇವರಿಗೆ ಅಚ್ಚುಕಟ್ಟಾಗಿ ಆಗಿ ಬರುತ್ತೆ. ಮುಖ್ಯವಾಗಿ ಇನ್ ಕೇಸ್ ಇಂಥ ಸಮಸ್ಯೆಗಳು ಎದುರಿಸಿ ಇವರು ಏನಾದರೂ ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡಬೇಕಂದ್ರೆ ಚೆನ್ನಾಗಿ ಇವರು ಹೈಯರ್ ಎಜುಕೇಷನ್ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಒಳ್ಳೊಳ್ಳೆ ಕಾಲೇಜಲ್ಲಿ ಮತ್ತು ಒಳ್ಳೊಳ್ಳೆ ಇನ್ಸ್ಟಿಟ್ಯೂಟ್ಗಳಲ್ಲಿ, ವಿದೇಶಗಳಲ್ಲಿ ಹೈಯರ್ ಎಜುಕೇಷನ್ ಮಾಡುವಂಥ ಯೋಗ ಕೂಡ ಇವರಿಗಿರುತ್ತೆ. ನೋಡೋದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಮಕರ ರಾಶಿಯವರಿಗೆ ಅಂತ. ತುಂಬ ಒಳ್ಳೆಯ ಫಲಗಳು ಅನ್ನೋದು ಇವರಿಗೆ ಇದೆ. ಪಂಚಮಾಧಿಪತಿಯಾಗಿ ಶುಕ್ರ ಆಗಿರೋದ್ರಿಂದ ಇಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು ಸ್ಕಿಲ್ ಅಂದರೆ ಸ್ಕಿಲ್ ಟ್ಯಾಲೆಂಟ್ ಅನ್ನೋದು ಕೂಡ, ಸೃಜನಶೀಲತೆ ಅನ್ನೋದು ಹೆಚ್ಚಿರುತ್ತೆ. ಇವರು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲಿ ನಾವು ಇವರಲ್ಲಿ ಯುನಿಕ್ನೆಸ್ ಕಾಣಬಹುದು ಅಂತಲೇ ಹೇಳ್ಬೋದು. ಈ ಮಕರ ರಾಶಿಯವರಲ್ಲಿ ಕಷ್ಟ ಅನ್ನೋದು ತುಂಬ ಕಷ್ಟಪಟ್ಟಿರ್ತಾರೆ ಜೀವನದಲ್ಲಿ. ಹಾಗಾಗಿ ಇವರು ಕಷ್ಟದಿಂದ ಮೇಲೆ ಬಂದಿರ್ತಾರೆ. ಯಾವುದೇ ಕಾರಣಕ್ಕೂ ಇವರು ಶನಿ ಮಹಾತ್ಮ ಒಳ್ಳೆಯ ಫಲಗಳನ್ನೇ ನೀಡ್ತಾರೆ ಅವರಿಗೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.